ಇವತ್ತು ಸಿಎಂಗೆ ಪ್ರತಿಭಟನೆ ಬಿಸಿ, ರಾಮನಗರದಲ್ಲಿ ಡಿಸಿಎಂ ಆಕ್ಟಿವ್. ಕಾಲ್ತುಳಿತಕ್ಕೆ 115ಕ್ಕೂ ಅಧಿಕ ಜನ ಸಾವನ್ನಪ್ಪಿದ್ದಾರೆ. ಆ ಬಾಬಾನ ಸನ್ನಿಧಿಯಲ್ಲಿ ಆಗಿದ್ದೇನು? ಬೂದಿಗೆ ಜನ ಮುಗಿಬಿದ್ದಿದ್ಯಾಕೆ? ಇದು ಹತ್ರಾಸ್ ದುರಂತದ ಸ್ಟೋರಿ. Uttar Pradesh ದ ಹತ್ರಾಸ್ನಲ್ಲಿ ಘೋರ ದುರಂತ ಸಂಭವಿಸಿದೆ. ಕಾಲ್ತುಳಿತಕ್ಕೆ ಬಲಿಯಾಗಿದ್ದಾರೆ 116ಕ್ಕೂ ಅಧಿಕ ಭಕ್ತರು. ಆ ಭಕ್ತರ ಸಂಖ್ಯೆ ಏರಿಕೆ ಆಗ್ತಲೇ ಇದೆ. ಆಸ್ಪತ್ರೆಯಲ್ಲಿ ಇನ್ನೂ ಸಾವಿರಾರು ಮಂದಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಒಂದ್ ಕಡೆ ಸಾರ್ವಜನಿಕರು ಸರ್ಕಾರದ ಮೇಲೆ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ, ಸರ್ಕಾರ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಗಳನ್ನ ಮಾಡಿರ್ಲಿಲ್ಲ ಅಂತ ಹೇಳಿ. ಇನ್ನೊಂದ್ ಕಡೆ ಅಲ್ಲಿ 80,000 ಜನ ಸೇರ್ಬೋದು ಅಂತ ಅನುಮತಿಯನ್ನ ಪಡ್ಕೊಂಡಿದ್ರು, ಆದ್ರೆ 1 ಲಕ್ಷಕ್ಕೂ ಅಧಿಕ ಜನ ಸೇರಿದ್ದೇ ಘಟನೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಸಾವಿನ ಸಂಖ್ಯೆ ಮತ್ತಷ್ಟು ಏರಿಕೆ ಆಗುವಂತ ಸಾಧ್ಯತೆ ಇದೆ. ಆಲ್ರೆಡಿ ತನಿಖೆಗೆ ಆದೇಶವನ್ನ ಕೊಟ್ಟಿದ್ದಾರೆ ಸಿಎಂ ಯೋಗಿ ಆದಿತ್ಯನಾಥ್. ಮೃತರ ಕುಟುಂಬಸ್ಥರಿಗೆ 2 ಲಕ್ಷ ಪರಿಹಾರವನ್ನ ಕೂಡ ಘೋಷಣೆ ಮಾಡಲಾಗಿದೆ. ಗಾಯಾಳುಗಳಿಗೆ 50,000 ಘೋಷಣೆ ಮಾಡಿದ್ದಾರೆ. ಬೋಲೆ ಬಾಬಾ ಸತ್ಸಂಗಕ್ಕೆ ಸೇರಿದಂತ ಸಾವಿರಾರು ಜನ ಅಲ್ಲಿ ನೆರೆದಿದ್ರು. ಅದರಲ್ಲಿ 116ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಬಾಬಾ ಕಾಲಿಟ್ಟ ಜಾಗದ ಧೂಳಿಗಾಗಿ ಜನ ನೂಕು ನುಗ್ಲನ್ನ ಮಾಡ್ಕೊಂಡಿದ್ದಾರೆ. ಪರಿಣಾಮ ಕಾಲ್ತುಳಿತ ಸಂಭವಿಸಿದೆ. ಕಾಲ್ತುಳಿತಕ್ಕೆ ಸಿಲುಕಿ 116 ಮಂದಿ ಸಾವನ್ನಪ್ಪಿದ್ದಾರೆ. ನಿನ್ನೆ ಸಂಜೆ 4 ಗಂಟೆ ಸುಮಾರಿಗೆ ನಡೆದಿರುವಂತಹ ಭೀಕರ ದುರಂತ ಇದು. Uttar Pradesh ದ ಹತ್ರಾಸ್ ಜಿಲ್ಲೆಯ ಪುರ್ಲೈನಲ್ಲಿ ನಡೆದಿರುವಂತಹ ಘಟನೆ. ಸತ್ಸಂಗ ಅಂತ ಹೇಳಿ ಆಯೋಜನೆ ಮಾಡಿದ್ರು ಬಾಬಾ ಒಬ್ರು, ಬೋಲೆ ಬಾಬಾ ಅಂತ ಅವ್ರ ಹೆಸರು. ಅದಕ್ಕೆ ಪರ್ಮಿಷನ್ ತಗೊಂಡಿದ್ದು ಸುಮಾರು ಒಂದು 80,000 ಜನ ಸೇರ್ತಾರೆ ಅಂತ ಹೇಳಿ ಆಯೋಜನೆ ಮಾಡಿದ್ರು. ಆದ್ರೆ ಭಕ್ತರ ಸಂಖ್ಯೆ ಜಾಸ್ತಿ ಆಯ್ತು, ಅಲ್ಲಿ ದಟ್ಟಣೆ ಉಂಟಾಯ್ತು. ಕಾರಣ ಬಾಬಾ ನಡೆದಿರುವಂತ ಧೂಳಿರುತ್ತಲ್ಲ, ಸೊ ಅದನ್ನ ನಾವು ಸ್ಪರ್ಶ ಮಾಡಬೇಕು, ತಗೊಳ್ಬೇಕು ಅಂತ ಹೇಳಿ ಜನ ಓಡ್ ಹೋಗಿದ್ದಾರೆ. ಆಗ ಮಹಿಳೆಯರು, ಮಕ್ಕಳು, ವೃದ್ಧರೆಲ್ಲ ಸೇರಿದ್ರಲ್ಲ, ಕಾಲ್ ತುಳಿತದಿಂದ ಅವರೆಲ್ಲ ಬಲಿಯಾಗಿದ್ದಾರೆ. ಕೇಂದ್ರ ಗುಪ್ತಚರ ಇಲಾಖೆಯ ಮಾಜಿ ಉದ್ಯೋಗಿ ಬಾಬಾ ಅವರು, ನಾನು ಆಗ್ಲೇ ಹೇಳ್ದಂಗೆ 80,000 ಜನಕ್ಕೆ ಅಂತ ಪರ್ಮಿಷನ್ ತಗೊಂಡಿದ್ದು ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಅವ್ರು ಪಾಲ್ಗೊಳ್ತಾರೆ ಅಂತ. ಆದ್ರೆ 80,000ಕ್ಕಿಂತನೂ ಅಧಿಕ ಜನ, ಅಂದ್ರೆ ಸುಮಾರು ಹತ್ತತ್ರ 1 ಲಕ್ಷ ಜನ ಸೇರಿದ್ರು, 2.5 ಲಕ್ಷ ಜನ ಸೇರಿದ್ರು. ಸೊ ಹಾಗಾಗಿ ದುರಂತ ಸಂಭವಿಸಿದೆ. ಸದ್ಯಕ್ಕೆ ನೆರವನ್ನ ಘೋಷಣೆ ಮಾಡಿದೆ Uttar Pradesh ಸರ್ಕಾರ. ಮೃತರ ಕುಟುಂಬಕ್ಕೆ 2 ಲಕ್ಷ, ಗಾಯಾಳುಗಳಿಗೆ 50,000 ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ದಾರೆ. ಇನ್ನು ದುರಂತಕ್ಕೆ ಗಣ್ಯರು ಸಂತಾಪವನ್ನ ಸೂಚಿಸಿದ್ದಾರೆ. ಈ ಸಾವಿನ ಸಂಖ್ಯೆ ಇದೆಯಲ್ಲ, ಸದ್ಯಕ್ಕೆ 116 ಅಂತಿದೆ. ಇದು ಮತ್ತಷ್ಟು ಏರಿಕೆ ಆಗುವಂತ ಸಾಧ್ಯತೆಗಳೂ ಇದೆ. ಯಾಕಂದ್ರೆ ಸಾಕಷ್ಟು ಜನರಿಗೆ ಕಾಲ್ತುಳಿತದಲ್ಲಿ ಗಾಯಗಳಾಗಿದೆ. ಸದ್ಯಕ್ಕೆ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ.
ದುರಂತಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ರಾಷ್ಟ್ರಪತಿಗಳು ಸೇರಿದಂತೆ ರಾಹುಲ್ ಗಾಂಧಿ ಹೀಗೆ ಅನೇಕ ಗಣ್ಯರು ಸಂತಾಪವನ್ನ ಸೂಚಿಸಿದ್ದಾರೆ. ಮತ್ತೆ ಘಟನೆಯಲ್ಲಿ ಏನಾಯ್ತು ತನಿಖೆ ಆಗಬೇಕು ಅಂತ ಹೇಳಿ ಸಿಎಂ ಯೋಗಿ ಆದಿತ್ಯನಾಥ್ ಆದೇಶವನ್ನ ಹೊರಡಿಸಿದ್ದಾರೆ. ಇವತ್ತು ಘಟನಾ ಸ್ಥಳಕ್ಕೆ ಸಿಎಂ ಯೋಗಿ ಆದಿತ್ಯನಾಥ್ ಭೇಟಿ ಕೊಡ್ತಾರೆ, ಅಧಿಕಾರಿಗಳಿಂದ ಮಾಹಿತಿಯನ್ನು ಕೂಡ ಪಡ್ಕೊಳ್ತಾರೆ. ನಿನ್ನೆ ಸಂಜೆ ಆಗಿರುವಂತ ಘಟನೆ. ಸದ್ಯಕ್ಕೆ ಈ ಬೋಲೆ ಬಾಬಾ 116ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ತಾವು ಆಯೋಜನೆ ಮಾಡಿದಂತ ಸತ್ಸಂಗದಲ್ಲಿ ಅಂತ ಗೊತ್ತಾದ ಮೇಲೆ ಅಬ್ಸ್ಕ್ಯಾಂಡ್ ಆಗಿದ್ದಾರೆ. ಅವ್ರಿಗೋಸ್ಕರ ಪೊಲೀಸರು ಶೋಧವನ್ನ ಮಾಡ್ತಾ ಇದ್ದಾರೆ.
घटना अत्यंत दुखद और हृदय विदारक है। जनपद हाथरस के सिकंदरा राव के अंदर एक पूरा हादसा घटित हुआ है। वहां पर स्थानीय आयोजकों ने एक भोले बाबा का कोई आयोजन स्थानीय गांवों में उनके द्वारा सत्संग के आयोजन के माध्यम से किए जाते रहे हैं। सत्संग के प्रवचनकर्ता वहां से मंच से उतर रहे थे तो उनकी तरफ अचानक भक्तों की भीड़ उन्हें छूने के लिए उधर जा रही थी और सेवादारों के द्वारा रोकने पर यह हादसा वहां पर घटित हुआ। इस पूरे मामले की जांच के लिए हम लोगों ने एडिशनल डीजी आगरा की अध्यक्षता में मंडलायुक्त अलीगढ़ को शामिल करते हुए एक टीम बना करके उन्हें अविलंब रिपोर्ट उपलब्ध कराने के लिए कहा है। घटना अत्यंत दुखद और हृदय विदारक है। जनपद हाथरस के सिकंदरा राव के
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.